GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
Audio Jungle.
ನಿಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ನಿಮಗೆ ಚುನಾವಣಾ ಕರ್ತವ್ಯ ನಿಭಾಯಿಸುವ ಬಗ್ಗೆ ಡಿ ಎಸ್ ಪಿ ಕೂಡ್ಲಿಗಿ ಮತ್ತು ಹಡಗಲಿ ಎಚ್ ಬಿ ಉಪನಿರೀಕ್ಷಕರು ವಿವರಿಸಿದ್ದಾರೆ. ಈಗ ನೀವು ಈಗಾಗಲೇ ಸರ್ವಿಸ್ ಒಂದು ಮಿನಿಮಮ್ ಹತ್ತು ವರ್ಷಕ್ಕಿಂತ ಜಾಸ್ತಿ ಇದ್ದವರು ಇದ್ದೀರಿ. ಕನಿಷ್ಠ ಎರಡರಲ್ಲಿದ್ದ ಎರಡು ಚುನಾವಣೆಯನ್ನು ಮಾಡಿರ್ತೀರಿ, ಎಲ್ಲ ಅನುಭವ ಇದೆ. ಬಟ್ ಆದರೂ ಸ್ವಲ್ಪ ಸಣ್ಣ ಪುಟ್ಟ ವಿಷಯಗಳು ಇರ್ತವೆ. ಸೊ ಅದನ್ನು ನಾವು ನೀವು ಅದನ್ನು ನಿಭಾಯಿಸೋದು ಬಹಳ ಇಂಪಾರ್ಟೆಂಟ್. ಈಗ ಮತದಾನ ಕೇಂದ್ರದಲ್ಲಿ ಏನು ಕರ್ತವ್ಯಕ್ಕೆ ನೀವೇ ಹಾಕಿದಾರ, ಸೊ ಅದು ಫಸ್ಟ್ ಕರ್ತವ್ಯ ಅಂತ ತಿಳ್ಕೋಬೇಕು ನೀವು. ನಿಮ್ಮ ಕೆಲಸ ಈ ಬ್ಯಾಲೆಟ್ ಇದೆಯಲ್ಲ, ಅದರ ರಕ್ಷಣೆ ಮತ್ತು ಆ ಕೇಂದ್ರದ ರಕ್ಷಣೆ ಪೊಲೀಸರಿಗೆ. ನೀವು ಅನಿವಾರ್ಯವಾಗಿ ಯಾರು ಮತ ಕೇಂದ್ರದ ಒಳಗಡೆ ಹೋಗಂಗಿಲ್ಲ, ಅದು ಇರಲಿ. ಯಾಕಂದ್ರೆ ಈ ಸರ್ತಿ ವೆಬ್ ಕಾಸ್ಟಿಂಗ್ ಅಂತ ಮಾಡಿದ್ದಾರೆ. ಸೊ ನೇರವಾಗಿ ರಾಜ್ಯ ಚುನಾವಣಾ ಕೇಂದ್ರ ಕಚೇರಿಯಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ಅನಾವಶ್ಯಕವಾಗಿ ಕೇಂದ್ರದ ಒಳಗೆ ಮತದಾನದ ಪ್ರಕ್ರಿಯೆಯಲ್ಲಿ ಯಾವುದೇ ನಮ್ದು ಪಾತ್ರ ಇಲ್ಲ, ಗೊತ್ತಿರಲಿ ಅದು. ಹಾ ಸೊ ಅದಕ್ಕೆ ಪ್ರಿಸೈಡಿಂಗ್ ಆಫೀಸರ್ ಇರ್ತಾರೆ, ನಿಮ್ಗೆ ಒಂದು ಸೆಟ್ ಆಫ್ ಟೀಮ್ ಇದೆ, ಅವ್ರು ಮಾಡ್ತಾರೆ. ಇನ್ ಕೇಸ್ ಏನಾದರೂ ಮತದಾನ ವೇಳೆ ಏನಾದರೂ ಘರ್ಷಣೆ ಆಯಿತು, ಏನಾದರೂ ತೊಂದರೆ ಆಯ್ತು ಅಂದ್ರೆ ನಿಮಗೆ ಅವ್ರು ಕಾಲ್ ಮಾಡ್ತಾರೆ ಪ್ರಿಸೈಡಿಂಗ್ ಆಫೀಸರ್. ಸೊ ಅವಾಗ ನೀವು ಇಂಟರ್ಫಿಯರ್ ಆಗೋದು, ಅಲ್ಲಿವರೆಗೆ ಬೇಕಾಗಿಲ್ಲ. ಮತ್ತೆ ಸ್ಪಷ್ಟವಾಗಿ ಹೇಳಿದೀವಿ, ಈ ಸರ್ತೆ ಯಾರು ನೀವು ಪರ್ಸೆಂಟೇಜ್ ಹೇಳೋದು ಬೇಕಾಗಿಲ್ಲ. ಪರ್ಸೆಂಟೇಜ್ ಹೇಳೋದು ನಮಗೆ ನಮ್ಮ ಕರ್ತವ್ಯ ಅಲ್ಲ. ಹೋಗಿ ನೀವು ಹೋಗಿ ಈಗ ಎಷ್ಟು ಓಟ್ ಆಗಿದೆ ಎಲ್ಲ ತೆಗೆದು ಬೇಕಾಗಿಲ್ಲ. ಸೊ ನಿಮ್ಮ ಕರ್ತವ್ಯ ಅಷ್ಟೇ, ಹೊರಗಡೆ ಒಂದು ಸುವ್ಯವಸ್ಥೆ, ಮತದಾನ ಕೇಂದ್ರದ ನಮ್ಮ ಮತವನ್ನು ಗಟ್ಟಿಯದು ಒಂದು ಸುರಕ್ಷತೆ, ಮತಪೆಟ್ಟಿಗೆ ಸುರಕ್ಷತೆ, ಈ ಮೂರು ಕೆಲಸ ಬಿಟ್ರೆ ಬೇರೆ ಏನೂ ಇಲ್ಲ. ಈ ಮೂರು ಕೆಲಸವನ್ನು ಚಾಚು ತಪ್ಪದೆ ಮಾಡಬೇಕು. ಅದರಲ್ಲಿ ಮೊದಲೇನಿದೆ ನಿಮ್ಗೆ ಗೊತ್ತಿರಬೇಕು, ಚುನಾವಣೆ ಕೇಂದ್ರದ ನೂರು ಮೀಟರ್ ದೂರದಲ್ಲಿ ಒಂದು ಸುಣ್ಣ ಒಂದು ಮಾರ್ಕ್ ಆಗ್ತದ. ಆ ಮಾರ್ಕ್ ನಂತರನೇ ಹಿಂದೆನೆ ಅವ್ರು ಏನಾದ್ರೂ ಪ್ರಚಾರ ಮಾಡೋದಿತ್ತಂದ್ರೆ ಮಾಡಬೇಕು. ಪ್ರಚಾರ ಮಾಡೋದ್ರಲ್ಲಿ ಯಾವುದೇ ಚಿಹ್ನೆಗಳನ್ನು ಬಳಸೋದಿಲ್ಲ. ಈಗ ಓನ್ಲಿ ಕ್ಯಾನ್ವಾಸ್ ಹಾಕು ಅಂತ ಹೇಳ್ಬೋದು. ಯಾವುದೇ ಪಕ್ಷದ ಚಿಹ್ನೆ ಯಾವುದು ಯೂಸ್ ಮಾಡಂಗಿಲ್ಲ, ಯಾವ ಪಾರ್ಟಿ ಆದ್ರೂ. ನೀವು ನೂರು ದೂರ ಮಾರ್ಕ್ ಮಾಡಿ ಅದರ ಹೊರಗಡೆ ಅವರಿಗೆ ಕಚೇರಿಗಳು ಓಪನ್ ಮಾಡ್ತಾರೆ, ಮಾಡಲಿ. ಬಟ್ ಒಂದೇನಂದ್ರೆ, ಚುನಾವಣೆ ಒಳಗ್ ಬರಬೇಕಾದ್ರೆ, ನಿಮ್ಮ ಮತಕೇಂದ್ರದ ಒಳಗ್ ಬರಬೇಕಾದ್ರೆ ಒಬ್ಬ ವ್ಯಕ್ತಿ ಮತದಾರ ಆಗಿರ್ಬೇಕು, ಇಲ್ಲಾಂದ್ರೆ ಅವನು ಪೋಲ್ ಪೋಲಿಂಗ್ ಏಜೆಂಟ್ ಆಗಿರ್ಬೇಕು, ಇಲ್ಲಾಂದ್ರೆ ಎಲೆಕ್ಷನ್ ಏಜೆಂಟ್ ಆಗಿರ್ಬೇಕು, ಇಲ್ಲಾಂದ್ರೆ ಕ್ಯಾಂಡಿಡೇಟ್ ಆಗ್ಬೇಕು. ಸೊ ಇವರಿಷ್ಟು ಜನ ಬಿಟ್ಟು ಬೇರೆ ಯಾರು ಒಳಗೆ ಪ್ರವೇಶ ಇಲ್ಲ. ಒಳಗೆ ಕ್ಯಾನ್ವಾಸ್ ಮಾಡಕ್ಕೆ ಅವಕಾಶ ಕೊಡಬೇಡಿ. ಬಂದ್ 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 ಹೇಳಕ್ಕೆ ಅವಕಾಶ ಇಲ್ಲ ನೂರು ಮೀಟರ್ನಲ್ಲಿ. ಅದರಲ್ಲಿದ್ದಾನೆ ಪ್ರಾಬ್ಲಮ್ ಆಗೋದು. ಒಬ್ಬರಿಗೆ ಅವಕಾಶ ಕೊಟ್ಟಲಿಲ್ಲ, ಇನ್ನೊಬ್ಬರಿಗೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ಪ್ರಾಬ್ಲಮ್ ಆಗ್ತದೆ. ಸೊ ಯಾರಿಗೂ ನೂರು ಮೀಟರ್ ಒಳಗಡೆ ಯಾರು ಬಂದು ಅನವಶ್ಯಕ ಬಂದು ಕ್ಯಾನ್ವಾಸ್ ಮಾಡಕ್ಕೆ ಅವಕಾಶ ಇಲ್ಲ. ಸ್ಪಷ್ಟವಾಗಿ ಇದು ತಿಳಿದಿರಲಿ. ಏನಿದ್ರು ನೂರು ಮೀಟರ್ ಆಚರಣೆ ಅವ್ರ ಕರ್ತವ್ಯ ಪಾರ್ಟಿಗಳದು. ಮತದಾನ ಕೇಂದ್ರದಲ್ಲಿ ಯಾವುದೇ ರೀತಿ ಪ್ರಚಾರ ಆಗಕ್ಕೆ ಕೊಡೋದು. ಎರಡನೇದು, ಕೊನೆ ಹಂತದಲ್ಲಿ ಚುನಾವಣೆ ಈ ಬಿಸಿಲಿದ್ದ ಸಲಾಗೆ ಟೂ ಟೈಮ್, ಅರ್ಲಿ ಮಾರ್ನಿಂಗ್ ಬಹಳ ರಶ್ ಇರ್ತದೆ, ಆಮೇಲೆ ಈವ್ನಿಂಗ್ ನಾಲ್ಕರ ನಂತರ ಬಹಳ ರಶ್ ಇರ್ತದೆ. ಸೊ ಅವಾಗ ಬಹಳ ನಿಮಗೆ ಈ ಬಿಟ್ವೀನ್ ಹನ್ನೆರಡರಲ್ಲಿದ್ದ ಮೂರು ಗಂಟೆವರೆಗೆ ಏನು ತೊಂದರೆ ಇರಂಗಿಲ್ಲ. ಸೊ ಆ ಟೈಮ್ನಾಗೆ ಅಲರ್ಟ್ ಆಗಿ ಕೆಲಸ ಮಾಡ್ಬೇಕು. ಬೆಳಗ್ಗೆ ಆರರಿಂದ ಒಂದು ಎಂಟು ಗಂಟೆ, ಏಳರಿಂದ ಹನ್ನೊಂದುವರೆಗೆ, ಸೊ ನೆಕ್ಸ್ಟ್ ನಾಲ್ಕರಲ್ಲಿದ್ದ ಆರೂವರೆಗೆ. ಸೊ ಈ ಎರಡು ಕ್ರಿಟಿಕಲ್ ಟೈಮ್. ಸೊ ಈ ಟೈಮ್ನಲ್ಲಿ specially evening time critical time, ಯಾಕಂದ್ರೆ ಬಹಳಷ್ಟು ಜನ ರಶ್ ಆಗಿ ಬರ್ತಾರೆ. ಸೊ ಆ ಪೋಲಿಂಗ್ ಪ್ರಿಸೈಡಿಂಗ್ ಆಫೀಸರ್ ಎಲ್ಲ ಗೊತ್ತಿದೆ. ಅವರು ಐದು ನಿಮಿಷ ಬಂದು ಗೇಟ್ನಲ್ಲಿ ಬಂದು ಒಂದು ಲಾಂಗ್ ವಿಸಿಲ್ ಹಾಕಿಸಿ, ಯಾರಾದ್ರೂ ಬರೋರಿದ್ರ ಫೈವ್ ಮಿನಿಟ್ಸ್ ಬಿಫೋರ್ ಅನೌನ್ಸ್ ಮಾಡಿ ಒಳಗೆ ಕರ್ಕೊಂಡು ಆರು ಗಂಟೆಗೆ ಕ್ಲೋಸ್ ಮಾಡ್ಬೇಕಾಗ್ತದ. ಆ ಒಳಗಿದ್ದವ್ರು ಯಾರು ಇರ್ತಾರ ಅವ್ರಿಗೆ ನೀವು ಲೈನ್ ಆಗಿ ಕುಂದ್ರಿಸಿ ಅವರು ಒಂದು ನಂಬರ್ಸ್ ಕೊಡ್ತಾರೆ. ಸೊ ಆ ನಂಬರ್ ಎಷ್ಟು ಜನ ಇರ್ತದ ಅವ್ರು ಮುಗಿಯೋವರೆಗೂ ವೋಟಿಂಗ್ ಅವಕಾಶ ಕೊಡ್ತದೆ. ಸೊ ಈ ಎಲ್ಲಾ ಪ್ರಕ್ರಿಯೆಗಳು ನಿಮಗೂ ಗೊತ್ತಿರಬೇಕು. ಸೊ ನಿಮ್ಮ ಕರ್ತವ್ಯ ಬೂತ್ ನಲ್ಲಿ. ಸೊ ಇದಿಷ್ಟು ತಿಳ್ಕಂದ್ರೆ ಈಸಿಯಾಗಿ ಕೆಲಸ ಮಾಡಕ್ಕೆ ನಿಮಗೆ ಅನುಕೂಲ ಆಗ್ತದೆ. ಆಮೇಲೆ ಸೆಕ್ಟರ್ ಆಫೀಸರ್ಸ್, ಸೊ ಎಷ್ಟು ಸೆಕ್ಟರ್ಸ್ ಇದೆ, ನೀವು ಸೆಕ್ಟರ್ ನಿಮ್ ಕೂಡ ಒಂದು ಮೊಬೈಲ್ ಪಾರ್ಟಿನೂ ಕೊಟ್ಟಿದ್ದಾರೆ, ಮತ್ತೆ ನೀವು ನಿಮ್ ಕೂಡ ನೀವು ತಿರುಗಿರ್ತೀರಿ. ಸೊ ನೀವು ಈಗ ಬೆಳಗ್ಗಿಂದ ಸ್ಟಾರ್ಟ್ ಆದ್ಮೇಲೆ ನನ್ನ ಒಂದು ಥಿಯರಿ, ಯಾವಾಗಲೂ last half an hour half an hour ನಲ್ಲಿ ಯಾವ ನೀವು ನಿಮ್ಮ ಸೆಕ್ಟರ್ ನಲ್ಲಿ ಯಾವ ವಿಲೇಜ್ ಬಹಳ ವೋಟಿಂಗ್ ಇದೆ, ಆಮ್ಯಾಗ ಯಾವ ವಿಲೇಜ್ ನಲ್ಲಿ ಅವಾಗೆ ಸಣ್ಣ ಪುಟ್ಟ ಘರ್ಷಣೆಗಳು ನಡೀತಾ ಇರ್ತವೆ. ಸೊ ಅಂತ ವಿಲೇಜ್ ನಲ್ಲಿ ಎಂಡ್ ಪಾಯಿಂಟ್ ನೀವು ಮಾಡಬೇಕು. ಸೊ ಎಷ್ಟು ನೀವು ನೀವು ಸೆಕ್ಟರ್ಗಳಿದೆ, ಒಂದು ನಿಮ್ಮದ್ರಾಗ ಎಷ್ಟು ಹದಿನಾ ಹದಿಮೂರು ಇದೆ, ಹದಿಮೂರು ಸೆಕ್ಟರ್ಸ್, ಮೂರು C P S sectors, P S I sectors, ಒಬ್ಬ ಡಿ ಎಸ್ ಪಿ ಸೆಕ್ಟರ್, ಇಷ್ಟು ಕನಿಷ್ಠ ಇಪ್ಪತ್ತೈದು ನಮಗೆ ಆ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಯಾವಲ್ಲಿ ಪ್ರಾಬ್ಲಮ್ ಆಗ್ತದೆ, ಯಾ ಎಲ್ಲಿ ಓವರ್ ಕ್ರೌಡಿಂಗ್ ಇದೆ, ಫಿನಿಶಿಂಗ್ ಅಲ್ಲಿ ಮಾಡ್ಬೇಕು ನಾವು. ಯಾಕಂದ್ರೆ ಫಿನಿಶಿಂಗ್ ಟೈಮ್ನಲ್ಲೇ ಗಲಾಟೆಗಳು ಜಾಸ್ತಿ ಆಗ್ತದೆ. ಸೊ ಸೆಕ್ಟರ್ ಆಫೀಸರ್ ನೀವು ಬೆಳಗ್ಗಿನಿಂದ ತಿರುಗಾಡ್ತೀರಿ, ನಿಮ್ಗೆ ಗೊತ್ತಾಗ್ತದೆ ಈ ಹತ್ತು ವಿಲೇಜ್ ನಲ್ಲಿ ಯಾವ ವಿಲೇಜ್ ಬಹಳ ತರಲೆ ಇದೆ, ಅಲ್ಲಿ ಪ್ರಾಬ್ಲಮ್ ಯಾವ ಆಗ್ತಾ ಇದೆ ಅಂತ ಅದನ್ನ ಐಡೆಂಟಿಫೈಡ್ ಮಾಡಿ ನೀವು ಲಾಸ್ಟ್ ಹಾಫ್ ಅನ್ ಅವರ್ನಾಗ ಆ ವಿಲೇಜ್ ನಲ್ಲಿ ಎಂಡ್ ಮಾಡ್ಬೇಕು. ನಿಮ್ಗೆ ಪೆಟ್ರೋಲಿಂಗ್ ಅಲ್ಲಿದ್ದಾನೆ ಬೂತ್ ಕ್ಲೋಸ್ ಆಗ್ಬೇಕು, ನೀವು ಆಗ್ಬೇಕು. ಸೊ ಆಫೀಸರ್ ಯಾರಿದ್ದೀರಲ್ಲ ಅಂತ ಪ್ರಾಬ್ಲಮ್ ಇದ್ದ ಸೆಂಟರ್ ನಲ್ಲಿ ನಿಮ್ಮ ಪೆಟ್ರೋಲಿಂಗ್ ಎಂಡ್ ಆಗಿ ಕೌಂಟಿಂಗ್ ಕ್ಲೋಸ್ ಆಗಬೇಕು. ಆಮೇಲೆ ಎಲ್ಲ ನಿಮ್ಗೆಲ್ಲ ವ್ಯವಸ್ಥೆ ಮಾಡಿದಾರಲ್ಲ, ಹೊರಗಲಿದ್ದ ಬಂದವರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದಾರ ಇಲ್ಲ? ಸೊ ಇನ್ನ ಯಾರು ಎಲ್ಲರಿಗೂ ಡ್ಯೂಟಿ ಸಿಕ್ಕಿದ್ಯಾ? ಸೊ ಡ್ಯೂಟಿನ ಖುಷಿಯಾಗಿ ನಿಷ್ಪಕ್ಷವಾಗಿ ಮಾತಾಡಿ, ಒಂದು ನಿಷ್ಪಕ್ಷಪಾತವಾಗಿ ಮಾಡಿ, ಯಾರಿಗೂ ಪಾರ್ಶಿಯಲಿಟಿ ಬೇಡ. ಎಲ್ಲರಿಗೂ ನಮ್ಮ ಮತ್ತೆ ಇನ್ನೊಂದು ಮಾತು, ನಾವು ಏನಾದ್ರು ಆದ್ರೆ ಅತಿರೇಕವಾಗಿ ವರ್ತಿಸೋದು ಅದು ಒಳ್ಳೆಯದಲ್ಲ. ಏನ್ ಹೇಳ್ತೀವಿ ವಿನಯವಾಗಿ ದೃಢವಾಗಿ ನಮ್ಮ ವಾದನ ಹೇಳ್ಬೇಕು. ಸುಮ್ಮನೆ ಕೂಗಾಡಿ ಗಲಾಟೆ ಮಾಡಿ ಅದು ಪಬ್ಲಿಕ್ಗೆ ನ್ಯೂಸೆನ್ಸ್ ಆಗಂಗ ಆಗಬಾರ್ದು. ಪೊಲೀಸರಿಂದ ಆಗಿದೆ. ನಮ್ಮ ನಿರ್ಧಾರ ಏನಿದೆ, ದೃಢ ನಿರ್ಧಾರ ಏನಿದೆ, ಅದನ್ನ ವಿನಯವಾಗಿ ದೃಢವಾಗಿ.
ನೀವು ಇ ವಿ ಎಂ ಬಾಕ್ಸ್ ಅಂತ ಇರಬೇಕು, ಪಿ ಆರ್ ಒ ಜೊತೆಗೆ ನೀವು ಕೋಆರ್ಡಿನೇಟ್ ಮಾಡ್ಕೊಂಡು ಅಲ್ಲೇ ಇರ್ಬೇಕು. ನೀವು ಯಾರು ಆ ಕಡೆ ಈ ಕಡೆ ಹೋಗ್ಬಾರ್ದು. ಮತ್ತೆ ಕ್ಯೂಗಳು ರಶ್ ಆಯ್ತು ಅಂತಂದ್ರೆ ಮತ್ತೆ ನೀವು ಸೆಕ್ಟರ್ ಆಫೀಸರ್ಗಳು ನಿಮ್ಗೊಂದು ಫಾಲೋ ಪಾರ್ಟಿ ಕೊಟ್ಟಿರುತ್ತೆ, ಆ ಫಾಲೋ ಪಾರ್ಟಿ ಕೊಟ್ಟು ಅವ್ರು ಕ್ಯೂ ಮಾಡ್ಸೋದು, ಜನಗಳೆಲ್ಲ ಕಲೆಕ್ಷನ್ ಮಾಡೋದು. ಈ ಹಂಡ್ರೆಡ್ ಮೀಟರ್ ಒಳಗೆ ಕೆಲವರೆಲ್ಲ ಪ್ರಚಾರ ಮಾಡೋದು, ಅಲ್ಲಿ ಬಂದ್ಬಿಟ್ಟು ಈ ಪಕ್ಷಕ್ಕೆ ಹಾಕಿ ಆ ಪಕ್ಷಕ್ಕೆ ಹಾಕಿ ಅಂತ ಹೇಳೋದು, ಅದು ಮಾಡ್ತಾರ. ಮತ್ತೆ ಈಗ ಪಕ್ಷದವರು ಈ ಶಾಮಿಯಾನ ಚೇರ್ ಹಾಕೊಂಡು ಕೂತ್ಕೊಂತಾರ, ಅದು ಹಂಡ್ರೆಡ್ ಮೀಟರ್ ಇಂದ ದೂರ ಇರ್ಬೇಕು, ಅದು ಹಂಡ್ರೆಡ್ ಮೀಟರ್ ಒಳಗಿರ್ಬಾರ್ದು. ಮತ್ತೆ ಅಲ್ಲಿ ಯಾರು ಬಂದು ಪ್ರಚಾರ ಮಾಡಬಾರ್ದು. ಮತ್ತೆ ಅಂಗಡಿ ಮುಗ್ಗಟ್ಟುಗಳು ಯಾರು ಇದ್ರೆ ಅವನ್ನೆಲ್ಲ ಮುಚ್ಚಿಸ್ಬೇಕು. ಅವನು ಅಂಗಡಿ ಮುಂದೆ ಮುಂದೆ ನಿಂತ್ಕೊಂಡು ಮಾತಾಡೋದು, ಅದು ಚಿಟ್ಚಾಟ್ ಮಾಡೋದು ಎಲ್ಲ ಮಾಡ್ತಿರ್ತಾರ. ಮತ್ತೆ ಗುಂಪು ಸೇರ್ಬಾರ್ದು ಯಾರು, ಅವ್ರ ಮತ ಹಾಕ್ಬೇಕು ಹೋಗ್ಬೇಕು. ಒನ್ ಫಾರ್ಟಿ ಫೋರ್ ಇರುತ್ತೆ, ಒನ್ ಫಾರ್ಟಿ ಫೋರ್ ಇದ್ದಾಗ ಯಾರು ಐದು ಜನಕ್ಕಿಂತ ಹೆಚ್ಚಿಗೆ ನಿಲ್ಬಾರ್ದು, ಅವ್ರಿಗೆಲ್ಲ ಅದನ್ನ ತಿಳಿಸಿ ಹೇಳ್ಬೇಕು.
ಮತ್ತೆ ಐದು ಗಂಟೆ, ಮೊದಲು ಐದು ಗಂಟೆ ಇತ್ತು, ಈಗ ಆರು ಗಂಟೆವರೆಗೆ ಮತದಾನ ಇರುತ್ತೆ. ಆರು ಗಂಟೆ ಆಯ್ತು ಅಂತಂದ್ರೆ ಗೇಟ್ ಬಾಗಿಲು ಹಾಕ್ಬೇಕು, ಅವ್ರಿಗೆ ಚೀಟಿ ಕೊಡ್ಬೇಕು. ಚೀಟಿ ಕೊಟ್ಬಿಟ್ಟು ಅಲ್ಲಿ ಅಲ್ಲಿ ಬಂದವ್ರಿಗೆಲ್ಲ ಕ್ಯೂ ಮಾಡಿಸಿ ವೋಟ್ ಹಾಕ್ಬೇಕು. ಏಳು ಗಂಟೆ ಆಗಲಿ ಎಂಟು ಗಂಟೆ ಆಗಲಿ. ಮತ್ತೆ ಬಾಕ್ಸ್ ಜೊತೆಗೆ ನೀವು ಇ ವಿ ಎಂ ಬಾಕ್ಸ್ ಜೊತೆಗೆ ನೀವು ಬರ್ಬೇಕಲ್ಲ. ಆ, ಬಂದ್ಬಿಟ್ಟು ಇಲ್ಲಿ ಅವ್ರಿಗೇನು ನೀವು ಮತಗಟ್ಟೆ ಅಧಿಕಾರಿಗಳು, ಪಿ ಆರ್ಗಳು ಅದನ್ನ ವಾಪಸ್ ಕೊಟ್ಟ ಮೇಲೆ ನಿಮ್ದು ಕೆಲಸ ಮುಗಿದಂಗೆ.
ಪೊಲೀಸರು ಪೊಲೀಸರೇ ಕೆಲಸ ಮಾಡಿದ್ರೆ ಏನಾಗಲ್ಲ. ಪೊಲೀಸರು ಪಬ್ಲಿಕ್ ಆಗುವಂತ ಅವಶ್ಯಕತೆ ಇಲ್ಲ, ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಈಗ ಕೆಲವು ಪಿ ಎಸ್ ಐಗಳಿಗೆ ಸಿ ಎ ಪಿ ಎಫ್ ಅಂದ್ರೆ ಕೇರಳ ಪೊಲೀಸರ ಕೊಟ್ಟಿದೆ. ಆ, ನಮ್ಮಲ್ಲಿ ಡಿ ಎಸ್ ಪಿ ಸಾಹೇಬ್ರೊಬ್ರು, ಮೂರು ಇನ್ಸ್ಪೆಕ್ಟರ್ಗಳಿಗೆ ಮೂರು, ಆ, ಎಲ್ಲ ಲ್ಯಾಂಡ್ ಆರ್ಡರ್ ಪಿ ಎಸ್ ಐಗಳಿಗೆ ನಾಲ್ಕು, ಜೊತೆಗೆ ಒಂದು ಮಾನಪ್ಪ ಅವರಿಗೆ ಮತ್ತೊಬ್ಬ ಸವಿತಾ ಆ, ನಿಮ್ಗೊಂದು ಟೋಟಲ್ ಆಗಿ ಹತ್ತು ಸಿ ಎ ಪಿ ಎಫ್ ತುಕಡಿನ ಕೊಟ್ಟಿವಿ. ಅವು ನಿಮ್ ಜೊತೆ ಕಂಟಿನ್ಯೂಸ್ ಆಗಿ ಪೆಟ್ರೋಲಿಂಗ್ ಇರ್ತಾವೆ. ಎಲ್ಲೆಲ್ಲಿ ರಶ್ ಇರುತ್ತ ಅಲ್ಲಲ್ಲಿ ಆ ಸಿ ಎ ಪಿ ಎಫ್ ಆಗಿ ತಗೊಂಡು ಹೋಗಿ ಅಲ್ಲಿ ಕ್ಲಿಯರ್ ಮಾಡುವಂತ ಕೆಲಸ ನೀವು ಮಾಡಬೇಕಾಗಿದೆ. ಸೊ ಒಂದೇ ಕಡೆ ನಿಂತ್ಕೊಂಡು ಮಾಡುವಂತದ್ದಲ್ಲ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಎಲ್ಲಿ ಬೇಕು ನಿಂತ್ಕೊಂಡ ತಕ್ಷಣ ಅವ್ರಿಗೆ ಫೋನ್ ಮಾಡಿ ಮತ್ತೆ ಕರೆಸ್ಬೇಕು, ಅವೆಲ್ಲ ಆಗುವಂತದ್ದಾಗ್ತದ. ನಿಮ್ ಫಾಲೋ ಅಪ್ ಆಗಿರ್ತದ. ನೀವು ಅವ್ರು ಕರ್ಕೊಂಡು ಹೋಗಿ ಅಲ್ಲಿ ಸಮಸ್ಯೆನ ಸಾಲ್ವ್ ಮಾಡುವಂತ ಮಾಡ್ಬೇಕು. ಸರ್ ಹೇಳ್ತಾ ಹೇಳಿ ಲಾಸ್ಟ್ ಕಡೆ ಒಂದು ಹೇಳ್ತಾ ಇದ್ದೀನಿ, ನೀವು ನೀವು ಮೆನ್ ಮಟೀರಿಯಲ್ ಅನ್ನ ವಿತ್ ಪ್ರೊಟೆಕ್ಷನ್ ಮುಖಾಂತರ ಅಲ್ಲಿ ಪೋಲಿಂಗ್ ಬೂತಿಗೆ ತಗೊಂಡು ಹೋಗ್ಬೇಕು. ಹಾಗೆ ಅಷ್ಟೇ ರಕ್ಷಣಾತ್ಮಕವಾಗಿ ಸೆಕ್ಯೂರಿಟಿ ಕೊಟ್ಟು ಕರ್ಕೊಂಡು ಹೋಗುವಂತ ಕೆಲಸ ನಿಮ್ದಿದೆ. ಕೊನೆ ಬೂತ್ ಎಲ್ಲಿದೆ ಅದನ್ನ ಕೂಡ ಲಾಸ್ಟಿಗೆ ಫಾಲೋ ಮಾಡ್ಕೊಂಡು ಬರ್ಬೇಕು. ಇದು ಇಂಪಾರ್ಟೆಂಟ್. ಇದು ನಿಮ್ ತಲೆಗಿರ್ಲಿ. ಎಲ್ಲರೂ ಯೂನಿಫಾರ್ಮ್ ಅಲ್ಲಿ ಇರಬೇಕು, ಯೂನಿಫಾರ್ಮ್ ಅಲ್ಲಿ ಬಂದು ಜವಾಬ್ ಮಾಡಬೇಕು. ಎಲ್ಲಿವರೆಗೆ ಸೆಕ್ಟರ್ ಆಫೀಸರ್ಸ್ ಓಕೆನಲ್ಲ ಅಲ್ಲಿವರೆಗೆ ನಿಮ್ ಡ್ಯೂಟಿ ಮುಗಿಯಂಗಿಲ್ಲ, ಹೌದಾ? ನಾಳೆ ಬೆಳಿಗ್ಗೆ ಕರೆಕ್ಟ್ ಆಗಿ ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಸಮಯಕ್ಕೆ ಸರಿಯಾಗಿ ಏಳುವರೆಯಿಂದ ಎಂಟು ಗಂಟೆವರೆಗೆ ಬರಬೇಕು. ಟಿಫಿನ್ ಇಲ್ಲೇ ಇರ್ತದ. ನಾಳೆ ಟಿಫಿನ್ ಇಲ್ಲೇ ಇರ್ತದ. ನಾಳೆ ಮಧ್ಯಾಹ್ನ ಲಂಚ್ ಇಲ್ಲೇ ಇರ್ತದ. ನಾಳೆ ನೈಟ್ ಊಟ ಮಾತ್ರ ಅಲ್ಲೇ ಪೊಲೀಸ್ ಸ್ಟೇಷನ್ ಇರ್ತದ. ಪೊಲೀಸ್ ಸ್ಟೇಷನ್ ಹೊರತುಪಡಿಸಿ ಊಟ ಬೇರೆ ಕಡೆ ಎಲ್ಲಿ ಕೂಡ ಮಾಡ್ತಕ್ಕದಲ್ಲ. ನಮ್ಮ ಮನೆ ಇದೆ ಅಲ್ವೋ, ಇದು ಸ್ಪಷ್ಟ ಹೇಳ್ತಾ ಇದ್ರೆ ಬೇರೆ ಕಡೆ ಎಲ್ಲಿ ಊಟ ಮಾಡಂಗಿಲ್ಲ. ಒಳ್ಳೆ ಊಟ ಕೊಟ್ಟು ಹೋಗಬೇಡಿ, ಅಲ್ಲೇ ಊಟ ಮಾಡಿ. ನಾಡಿದ್ದು ಮಾರ್ನಿಂಗ್ ಟಿಫಿನ್ ಅದೇ ಪೊಲೀಸ್ ಸ್ಟೇಷನ್ ಅಲ್ಲಿ, ಮಧ್ಯಾಹ್ನ ಊಟ ಅದೇ ಪೊಲೀಸ್ ಸ್ಟೇಷನ್ ಅಲ್ಲಿ, ನಾಳೆ ನೈಟ್ ನಾಡಿದ್ದು ಏಳನೇ ತಾರೀಕು ನೈಟ್ ಊಟ ಇಲ್ಲೇ ಇರ್ತದ, ಗೊತ್ತಾಯ್ತಾ? ಇದು ನಮ್ದು ಊಟದ ಬಗ್ಗೆ ಆಯ್ತು. ಏನಾದ್ರೂ ನಿಮಗೆ ಕೊರೆ ಇದ್ರೆ ನಿಮ್ಮ ಮೈಂಡಲ್ಲಿ, ನಿಮ್ಮ ಏನಾದ್ರೂ ಡ್ಯೂಟಿ ಸಿಕ್ಕಿಲ್ಲ ಅನ್ನೋದಿದ್ರ, ಡ್ಯೂಟಿ ಹೆರಾಪೇರಾಗಿದ್ರೆ ದಯವಿಟ್ಟು ಬಂದು ಹೇಳಬೇಕು. ಯಾರಂದ್ರ ಆ ರೀತಿ ಯಾರಂದ್ರ ಬೇಗ ಹೇಳಿ, ನಮ್ಗೆ ಡ್ಯೂಟಿ ಸಿಕ್ಕಿಲ್ಲ ಅಥವಾ ಡ್ಯೂಟಿ ಡಬಲ್ ಡಬಲ್ ಆಗಿದೆ ಅಂತ ಹೇಳಿ ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಹೇಳಬೇಕು. Attention.
Audio Jungle.